ಹಾಯ್ ಹಲೋ ನಮಸ್ಕಾರ, savita ಪಾಕಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಟಾಟೆ ಬಾಜಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಸಾಲೆ ಥರ ಮಾಡ್ತಿದ್ದೇನೆ. ಒಂದು ಐದು ಬೆಳ್ಳುಳ್ಳಿ ಹಾಕಿದ್ದೇನೆ, ಒಂದು ಎರಡು ಚಕ್ಕೆ ಹಾಕಿದ್ದೇನೆ, ಒಂದು ಸ್ವಲ್ಪ ಶುಂಠಿ ಚೂರು ಹಾಕಿದ್ದೇನೆ, ಅರ್ಧ ಕಡಿ ಕಾಯಿ ತುರಿ ಹಾಕಿದ್ದೇನೆ. ನಂತರ ಸ್ವಲ್ಪ ನಾಲ್ಕು ಮೆಣಸು, ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಖಾರ ಜಾಸ್ತಿ ಬೇಕು ಅಂತಾದರೆ. ಸ್ವಲ್ಪ ಅರಿಶಿನ ಹಾಕಿದ್ದೇನೆ, ಒಂದು ಚಮಚ ಹವೀಜ ಹಾಕಿದ್ದೇನೆ, ಜೀರಿಗೆ ಹಾಕಿದ್ದೇನೆ ಒಂದು ಚಮಚ ಸಾಕು. ನಂತರ ದಾಲ್ಚಿನ್ನಿ ಎಲೆ ಹಾಕಿದ್ದೇನೆ, ಗರಂ ಮಸಾಲೆ ಎರಡು ಚಮಚ ಹಾಕಿದ್ದೇನೆ, ಹುಣಸೆಹಣ್ಣು ಸ್ವಲ್ಪ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ಬಾಣಲೆಯಲ್ಲಿ ಎಣ್ಣೆ ಹಾಕಿಸ್ಲಿಟ್ಟಿದ್ದೇನೆ. ಸಾಸಿವೆ, ಕರಿಬೇವು, ಒಂದೆರಡು ಹಸಿಮೆಣಸು ಹಾಕಿದ್ದೇನೆ. ಟೇಸ್ಟ್ ಬರುತ್ತೆ, ಪರಿಮಳ ಇರುತ್ತೆ ಹಸಿಮೆಣಸು ಹಾಕಿದ್ರೆ, ಹಾಗಾಗಿ ಹಸಿಮೆಣಸು ಹಾಕಿದ್ದೇನೆ. ಟೊಮೆಟೊ ನೋಡಿ, ಎರಡು ಟೊಮೆಟೊನ ಹೆಚ್ಕೊಂಡಿದ್ದೇನೆ, ಎರಡು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೇನೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ನೋಡಿ, ಎರಡು ಬಟಾಟೆ ಹಾಕಿದ್ದೇನೆ. ಬಟಾಟೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು, ಬಟಾಟೆ ಬೇಯಬೇಕು. ಇವಾಗ ಪೇಸ್ಟ್ ಮಾಡಿಟ್ಟದನ್ನು ಹಾಕಿದ್ದೇನೆ. ಸ್ವಲ್ಪ ಹಸಿರುಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೇನೆ, ಅದನ್ನು ಹಾಕಿದ್ದೇನೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಎಲ್ಲ ಬೇಯಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಗರಂ ಮಸಾಲೆ ಎಲ್ಲ ಹಸಿದು ಹಾಕಿದ್ದೇನೆ, ಯಾವುದು ಚೆನ್ನಾಗಿ ಹುರಿಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಒಗ್ಸ್ಕೊಳ್ಬೇಕು. ಆ ಥರ ಟೇಸ್ಟ್ ಇರುತ್ತೆ ಮತ್ತು ಹಾಳಾಗಲ್ಲ. ಒಂದು ಎರಡು ದಿನ ಇಟ್ಟರು ಒಂದು ದಿನ ಎರಡು ದಿನ ಬರುತ್ತೆ. ಸೊ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕಿದ್ದೇನೆ. ನೋಡಿ, ತುಂಬ ಟೇಸ್ಟ್. ಅನ್ನದ ಜೊತೆ, ಪುರಿ ಜೊತೆ, ಚಪಾತಿ ಜೊತೆ, ಎಲ್ಲ ಜೊತೆ ತಿನ್ಬೋದು. ತುಂಬ ಟೇಸ್ಟ್ ಬರುತ್ತೆ. ನೀವು ಮನೇಲಿ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.